Hi friends, welcome back to my YouTube channel. ಇದು Rashmi's vlogs. ಇವತ್ತು ನಾವು ಎಲ್ಲಿಗೋ ಹೋಗ್ತಾ ಇದ್ದೀವಿ. ಎಲ್ಲಿಗೊಮ್ಮ?
ಊರಿಗೆ.
ಯಾವ್ರಿಗೆ ಹೇಳೋ?
ರಿಪ್ಪನ್ಪೇಟೆ.
ರಿಪ್ಪನ್ಪೇಟೆಗೆ ಹೊರಟಿದ್ದೀವಿ. ಅವಳಿಗೆ ಮುಖ ತೋರ್ಸೋಕ್ಕೆ ನಾಚಿಕೆ ಅಲ್ಲೋಡ್ರಿ, ಒಳ್ಳೆ
ಕಳ್ಸಿ ಆಚೆ.
ಹೇಗೆ ಮಾಡ್ತಾ ಇದ್ದಾಳೆ. I mobile ಇಟ್ಬಾ, ಮತ್ತೆ ಹಾಗೆ ತೊಗೊಂಡು ಬರೋಕ್ಕಿದ್ದೆ ಮತ್ತೆ ಆಯಿತಾ. ನಿಮ್ಮಪ್ಪ ಅಷ್ಟೇ. ಆಮೇಲೆ ಈಗ ಆಟೋ ಬುಕ್ ಮಾಡಿದ್ವಿ, ಆಟೋ ಬರುತ್ತೆ, ಹೊರಡ್ತೀವಿ. ರೈಲ್ವೆ ಸ್ಟೇಷನಲ್ಲಿ ಮತ್ತೆ ನಾವು ಸಿಗ್ತೀವಿ. ಸದ್ಯಕ್ಕೆ ಬಾಯ್ ಬಾಯ್ ಮಾಡಮ್ಮಮ್ಮ.
खत्म, bye bye, tata, good bye, गया.
ಏ ನೋಡು ನೋಡು, ಅಯ್ಯ ನಾಚ್ಕೊಳೋದಕ್ಕೆ. ಹಾಯ್ ಮಾಡು. ಕಾರಿಗೆ ವೆಯ್ಟ್ ಮಾಡ್ತಾ ಇದ್ವಿ, ಕಾರ್ ಬಂದ ಕೂಡ ಹೊರಡಬೇಕು. ಇವಾಗ ಹೇಳಿದ್ದಾರೆ ಇಲ್ಲಿ ಈ ಬೂತಲ್ಲಿ ನಾವು ಹೇಳಿದ್ರೆ ಕಾರ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳ್ತಾರೆ. ಕೇಳಿದೆ ನಾನು ಫೈವ್ ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ರೆ ಇವಾಗ ಹಾಂ ಬಂತು ನೋಡಿ ಕಾರು. ಇದರಲ್ಲೇ ಇವಾಗ ಹೊರಡೋದು. ಹೇಗಿದೆ ನಮ್ಮ ಕಾರ್? ಸೂಪರ್ ಅಲ್ಲ? ಹಾಂ ಹಾಂ ಇದರಲ್ಲೇ ಹತ್ತದು ಇವಾಗ. ಅಮ್ಮ ಹತ್ತು. ಓ ಇದು
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಮುಂದೆ ಇದೆ ವಿಡಿಯೋ, ನೋಡಿ ಎಂಜಾಯ್ ಮಾಡಿ. ಮನೆಗೆ ಹೋದಾದ್ಮೇಲೆ ಏನೇನಾಯಿತು ನೋಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಮುಂದೆ ವಿಡಿಯೋ ಇದೆ, ವಾಚ್ ಮಾಡಿ ಫ್ರೆಂಡ್ಸ್.
ಅಯ್ಯೋ, ಇವಳಿಗೂ ನಾಚಿಕೆ ಅಂದ್ರೆ ದೇವ್ರೆ. ಮಾತಾಡಿ ಏನಾದ್ರು. ಊಟ ಆಯ್ತಾ ಫ್ರೆಂಡ್ಸ್ ಅನ್ನೋ ಇಟ್ಕೋ. ಏ, ಏನಕ್ಕೆ ಈಗೇನಕ್ಕೆ? ಅಯ್ಯೋ, ಚೆನ್ನಾಗಿ ಕಾಣತ್ತಲ್ಲ.
ನಾವಲ್ಲಿ ಇಳಿಯೋ ಟೈಮ್ ಅರ್ಸಾಳ್ ಬಂತು, ಇಳಿತಾ ಇದ್ದೀವಿ. ಇನ್ನೂ ಇಳ್ದಿಲ್ಲ, ಇಲ್ಲಿ ಒಂದು ಹತ್ತು ನಿಮಿಷ ಆದಮೇಲೆ ಇಳಿತೀವಿ. ಅಲ್ಲೆಲ್ಲ ಶಿವಮೊಗ್ಗದಲ್ಲಿ ಎಲ್ಲರೂ ಇಳ್ಕೊಬಿಡ್ತಾರೆ. ಇಲ್ಲಿ ತಾಳಗುಪ್ಪ ಲಾಸ್ಟ್ ಸ್ಟಾಪ್ ಇದು. ನಾವಿಲ್ಲಿ ಶಿವಮೊಗ್ಗ ಅಂದಮೇಲೆ ಎಲ್ಲರೂ ಇಳ್ಕೊಂಡಾದ್ಮೇಲೆ ಟ್ರೈನ್ ಫುಲ್ ಖಾಲಿಯಾಗಿರುತ್ತೆ. ನೋಡಿದ್ರಲ್ಲ, ಫುಲ್ ಖಾಲಿಯಾಗಿದೆ.
ಹರಿಪನ್ಪೇಟೆ ರೀಚ್ ಆದೆ. ಹಾಗೆ ಮನೆ ಕಡೆನೂ ಬಂದೆ, ನಮ್ಮ ಅಣ್ಣ ಬಂದಿದ್ದ ಕರ್ಕೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು.
ಆಯಿತು, ಆಮೇಲೆ?
ಹೋ ಆರಾಮ. ಈಗ ನಮ್ಮದು ಹಾಂ ಹೋಗ್ಬಿಡಮ್ಮ ದೃಷ್ಟಿ ತೆಗಿಯೋ ಪ್ರೋಗ್ರಾಮ್. ನಮ್ಮಮ್ಮ ಈಗ ನನ್ನ ಮಗಳಿಗೆ ದೃಷ್ಟಿ ತೆಗಿತಾರೆ. ಸಾಕಾಯ್ತು. ಸುಮತಿ ಅಮ್ಮವ್ರು ಬರ್ತಾ ಇದ್ದಾರೆ.
ಆಮೇಲೆ ದೃಷ್ಟಿ ತೆಗೆದಾನೆ ಎಲ್ಲರಿಗೂ ಒಟ್ಟಿಗೆ.
ಏನಮ್ಮ?
ಹಾ, ಕಾಲ್ ತೊಳೆದು ಆಮೇಲೆ ಒಟ್ಟಿಗೆ ಎಲ್ಲರಿಗೂ ದೃಷ್ಟಿ ತೆಗಿಯೋಣ.
ಹೇ ಬೇಡ, ಈಗ ಇವಳಿಗೆ ತೆಗೆದುಬಿಟ್ರಿ, ನಾ ಆ ಕಡೆಯಿಂದ ಬರ್ತಾ ಇದ್ದೀವಲ್ಲ.
ಅಲ್ಲಿ ಹಿಂದ್ಗಡೆ ಬರ್ತೀವಿ.
ಹೌದಲ್ಲ?
ಹಾ, ತೆಗಿಯೋಣ, ಕಾಲು ತೊಳ್ಕೊಂಡು.
ಅಲ್ಲ, ಇವಳು ಹಾಗಾದ್ರೆ ಒಳಗಡೆ ಬರೋದು ಬೇಡ ಅಷ್ಟೇ ಅಮ್ಮ.
ಯಾರ
ಆಮೇಲೆ ಒಂದೇ ಸತಿ ತೆಗೆಯೋದಾದ್ರೆ ಹಂಗಾರೆ ಬ್ಯಾಗ್ ತೊಗೊಂಡೋಗ್ರಿ. ಅಮ್ಮನೂ ಇಲ್ಲೇ ಇರಂಗಾರೆ. ಅಲ್ಲ, ಆಮೇಲೆ ಒಟ್ಟಿಗೆ ತೆಗೀನ ಅಂದ್ರು ಎಲ್ಲರಿಗೂ ಸೇರಿ, ಅದಕ್ಕೆ ನೀವು ಒಳಗೆ ಹೋಗ್ಬೇಡ ಅಮ್ಮ. ಅಮ್ಮ ಇದು ತಗೊಳ್ರಿ ಹಂಗಾರೆ. ಪಾಪು ಪಾಪು ಇಲ್ಲೇ. ಹಾಯ್ ಹಾಯ್ ಮಾಡಲ್ಲ ನೀನು, ಮಾತಾಡಲ್ಲ ಮಾಮಿ ಹತ್ರ. ಪಾಪ ಈಗ ಮಲ್ಕೊಂಡು ಎದ್ದಿದ್ದಾರೆ ಅಂತ, ಅದಕ್ಕೆ ಮನ್ಸಿಲ್ಲ ಅದಕ್ಕೆ ಮಾತಾಡೋಕ್ಕೆ.
ಬಿಡಕ್ಕೋಸ್ಕರ
ಅಮ್ಮ ಸೋಪ್ ತರ್ರಿ, ಸೋಪು. ನಮ್ಮ ಆಂಟಿ ಓಡೇ ಹೋದ್ರು ವಿಡಿಯೋ ಮಾಡೋ ಟೈಮಲ್ಲಿ.
ಅವರೆಲ್ಲ ಟೂರ್ ಹೋಗೋರಂತೆ ಬೆಂಗಳೂರು. ಅವಾಗ ಅದೇ ಹೇಳಿದ್ವಿ, ಇವ್ನು ನೋಡಿ, ಅಯ್ಯೋ ಅಪ್ಪ ಹೆಂಗಿದ್ರು ಅಪ್ಪನ ಇದ್ರಲ್ಲಿದ್ದಾರೆ ಇವ್ರು ಅಂತ.
ಅಪ್ಪು ಬಾಯ್ ಬರ್ರಿ ಇಲ್ಲಿ.
ಬರ್ರಿ ದೈವಿಕ ತೆಗೆನ.
ಯಾವ ಇವು ಇವೆಲ್ಲ?
ನಾಲ್ಕೆ ಅವಾಗ ಮೂರು ಜನ ಒಟ್ಟಿಗೆ ತೆಗೆನ, ಕತ್ಲಲ್ಲಿ ಹೋಗ್ಬಾರ್ದು.
ತಡಿ ಮನೆ ಹೋಗ್ಬಿಡ. ಹೌದು, ಹ್ಞೂ.
ಬಾ ನೋಡಿ, ಹೋಗೇ ಬಿಟ್ಟು ಹುಡುಗರು.
ಕರೀರಿ ಅದಕ್ಕೆ ಅವರಿಬ್ರಿಗೂ.
ದೈವಿ ಕರೀತಾ ನಡೀರಿ ದೈವಿ.
ನಿನಗೆ ಹೊಡೆದ್ರೆ ಮಾತ್ರ ಹೇಳಿದ್ದೀನಿ ಕೇಳಿ, ರೋಡಲ್ಲಿ ಎಡಕ್ ಬಂದಿದ್ದಾಳೆ.
ಹಾಂ, ಕೈ ನೋವು. ಹಾಂ ಹಾಂ, ಕೈ ನೋವು, ಸಾರಿ ಸಾರಿ. ಹಾಂ ಹಾಂ, ಬರ್ರಿ ಮಕ್ಳ, ಮಕ್ಳು ಮಕ್ಳು ಬರ್ರಿ. ಹಾಂ
ಯಾರು ಹೇಳಿದ್ ವೈಟ್ ಬ್ಲ್ಯಾಕ್ ಅದು ಅಲ್ಲನಾ ಪಾಪ?
ಹಾಂ
ಪಾಪ
ಹಾಂ
ಒಬ್ಬ. ಹ್ಞೂ, ಬರ್ರಿ ಬರ್ರಿ, ತಡೀರಿ.
ರೆಡಿ ರೆಡಿ. ಹಾಂ
ಹ್ಞೂ,
ಹಾಂ,
ಯಾರಿಗೆ ಮಾಡಿಸ್ತಾರೆ ಜಾಸ್ತಿ ಅದು?
ನನಗೆ ಒಳ್ಳೆ ಬುದ್ಧಿವಂತ.
ಅಪ್ಪು ಯಾರಿಗ ಜಾಸ್ತಿ ಮಾಡ್ಸೋದ?
ಅಲ್ಲೇ ಅಲ್ಲೇ ಬರ್ರಿ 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 ಬರ್ರಿ. ಯಾರು ಫಸ್ಟ್?
ನಿಧಾನ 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 ನಿಧಾನ
ಸರಿ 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 ಸರಿ, ಬೀಳ್ತೀರಿ.
ನಿಧಾನ ನಿಧಾನ. ಥೋ ಥೋ ಅಮ್ಮೋ,
ಹಾಂ, ಎತ್ಕೋಬೇಕ ನೋಡು,
ಎತ್ಕೋ ಇವನ್ ಬರೇ ಎತ್ಕೋ. ಅದೇ ಬುಲ್ಡಾಕೆ ಸೈಯೋದು ಬಿದ್ನಾ, ಅದಕ್ಕೆ ಹೇಳಿದ್ದು.
ನೋಡು ನೋಡು.